KALBURGI ಯಲ್ಲಿ JCBಗಳ ಸದ್ದು ಅತಿಕ್ರಮಣ ತೆರವಿಗೆ ಮುಂದಾದ ಮಹಾನಗರ ಪಾಲಿಕೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. KALBURGI ಯಲ್ಲಿ ಇಂದು ಅತಿಕ್ರಮಣ ತೆರವಿಗೆ ಮಹಾನಗರ ಪಾಲಿಕೆ ಕಾರ್ಯಾಚರಣೆಗೆ ಇಳಿದಿದೆ. ನಗರದ city bus stand, central bus stand, super market ಸೇರಿದಂತೆ ಇನ್ನಿತರ ಪ್ರದೇಶಗಳಲ್ಲಿ ನಿಯಮ ಮೀರಿ ಸರ್ಕಾರಿ ಜಾಗವನ್ನು ಅತಿಕ್ರಮಣ ಮಾಡಿ ಅಂಗಡಿ ಮುಂಗಟ್ಟುಗಳು ಪರವಾನಗಿ ಪಡೆಯದೆ ವ್ಯಾಪಾರ ಮಾಡುತ್ತಿರುವುದು ಕಂಡುಬರುತ್ತಿದೆ. ಹಾಗಾಗಿ ಅನಧಿಕೃತವಾಗಿ ಇಟ್ಟಿರುವ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಲಾಗ್ತಾ ಇದೆ. ಹಾಗಾಗಿ ಸಾರ್ವಜನಿಕರು ಸ್ಪಂದಿಸಬೇಕು ಎಂದು ಮಹಾನಗರ ಪಾಲಿಕೆ ಅಧಿಕಾರಿ ಉಮೇಶ್ ಚವಾಣ್ ಹೇಳಿದ್ದಾರೆ. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
Kalburgi Mahanagar Palika ಯಲ್ಲಿ ರೋಡ್ ಮ್ಯಾಗೆ ಮತ್ತು ಗಲ್ಲಿನಲ್ಲಿ ಮತ್ತು ಬೇರೆ ಬೇರೆ ಕಡೆ ಎಲ್ಲ ಅನಧಿಕೃತವಾಗಿ ಎನ್ಕ್ರೋಚ್ಮೆಂಟ್ ಮಾಡಿಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿದ್ದು ತುಂಬ ನಮ್ಮ ಒಂದು ಆಫೀಸಿಗೆ ವರದಿಗಳು ಮತ್ತು ದೂರುಗಳು ಬಂದಿರ್ತಾವೆ. ಅದರ ಪ್ರಯುಕ್ತವಾಗಿ ಎಲ್ಲ ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂತೇಳಿ ನಾವು ಯಾವುದೇ ಡಬ್ಬ ಇರಲಿ ಮತ್ತು ಯಾವುದೇ ಒಂದು ಟಿನ್ ಶೆಡ್ ಇರಲಿ ಮತ್ತು ಬೇರೆ ಬೇರೆ ಏನು ಅನಧಿಕೃತವಾಗಿ ಏನು ಹಾಕಿದ್ದನ್ನು ಎಲ್ಲ ತೆಗಿತಾ ಇದ್ದೀವಿ. ಅದಕ್ಕೆ ಸಾರ್ವಜನಿಕರಿಗೆ ಗುಲ್ಬರ್ಗದ ನಮ್ಮ ಕಡೆಯಿಂದ ಒಂದು ಮನವಿ ಇದೆ, ಎಲ್ಲರೂ ತಾವೇ ಒಂದು ಸ್ವಇಚ್ಛೆಯಿಂದ ಎಲ್ಲ ಅನಧಿಕೃತ ರೋಡ್ ಮ್ಯಾಗೆ ಏನೇನು ಹಾಕೊಂಡಿದ್ದಾರೆ ಎಲ್ಲರೂ ವಾಪಸ್ ತಗೋಬೇಕು. ಇಲ್ಲದಿದ್ದರೆ KMC act ನಮ್ಮದು 1976 ಆ್ಯಕ್ಟ್ ಪ್ರಕಾರ ಅನಧಿಕೃತ ಆಗಿರುವ ಎಲ್ಲ ಒಂದು ಆಸ್ತಿಗಳು ಅವ್ರ ಓನರ್ ಮೇಲೆ ಎಲ್ಲ ನಾವು ಪೆನಲ್ಟಿ ಹಾಕಿ ಅದು ಎಲ್ಲಗಳನ್ನು ನಾವು ಏನು ಅದರದ್ದು ಲಾಸ್ ಆಗುತ್ತೆ ಅದು ಎಲ್ಲ ಅವರೇ ಹೊಣೆಗಾರರು. ಅದಕ್ಕೆ ಇದು ಒಂದು ನಮ್ಮ ಕಡೆಯಿಂದ ಒಂದು Kalburgi Mahanagar Palika ವಲಯ ಕಚೇರಿ 2ರಿಂದ ಇದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾವುದೇ ಏರಿಯಾ ಆಗಿರ್ಬೋದು, ಯಾವುದೇ ಒಂದು ಗುಲ್ಬರ್ಗದು ಯಾವುದೇ ಒಂದು ಜಾಗ ಇರ್ಬೋದು, ಇಲ್ಲಿ ಬಸ್ ಸ್ಟ್ಯಾಂಡ್ನಿಂದ ನಾವು ಒಂದು ಬಸ್ ದಾಟಬೇಕಂದ್ರೆ ಒಂದು 5ರಿಂದ 10 ನಿಮಿಷ ಬೇಕು. ಆ ಪರಿಸ್ಥಿತಿ ಬಂದುಬಿಟ್ಟಿದೆ. ಎಲ್ಲರೂ ಅಂತಂದು ಶಾಪ್ ಬಿಟ್ಟು ಎಲ್ಲ ಮುಂದ್ಗಡೆ ಬಂದು ಎಲ್ಲ ಯಾವುದೇ ರೋಷ ಕಾಳಜಿ ಇಲ್ದೇ Kalburgi Mahanagar Palikeದು ರೂಲು ಪೊಲೀಸರು ಭಯ ಇಲ್ದೇ ಎಲ್ಲರೂ ರೋಡ್ ಮ್ಯಾಗೆ ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಇಲ್ಲಿ Kalburgi Mahanagar Palikeಯಲ್ಲಿ ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡ್ತೀವಿ, ಎಲ್ಲರೂ ನಮ್ಮ ಒಂದು ಸಾರ್ವಜನಿಕರಿಗೆ ಆಗುವಂಥ ತೊಂದರೆಗಳು, ಟ್ರಾಫಿಕ್ಕಿಗೆ ಆಗುವಂಥ ತೊಂದರೆಗಳನ್ನು ಆಗ್ಲಾರ್ದೇ ತನ್ನ ಒಂದು ಜಾಗದಲ್ಲಿ ಎಲ್ಲರೂ ತನ್ನ ವ್ಯವಹಾರ ಮಾಡಬೇಕು, ಎಲ್ಲರೂ ಟ್ರೇಡ್ ಲೈಸೆನ್ಸ್ ತೊಗೋಬೇಕು, ಮತ್ತು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಇವೆಲ್ಲ ಮತ್ತು ಎಲ್ಲ ಪರಿಸರ ಸ್ನೇಹಿ ಎಲ್ಲ ಒಳ್ಳೆಯ ಎಣ್ಣೆ ಯೂಸ್ ಮಾಡಬೇಕು, ಸ್ಯಾನಿಟೈಸೇಷನ್ ಯೂಸ್ ಮಾಡಬೇಕು. ಮೊದಲೇ ಎಲ್ಲ ಡೆಂಗ್ಯೂ ಅದು ಇದು ಎಲ್ಲ ತುಂಬ ರೋಗ ರುಜಿನಗಳು ಬರ್ತಾಯಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಸಾರ್ವಜನಿಕರು ಈ ಒಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮಗೆ ಮುಂಬರುವ ದಿನಗಳಲ್ಲಿ ನಮ್ಮ ಮಹಾನಗರ ಪಾಲಿಕೆಗೆ ಎಲ್ಲರೂ ನಮಗೆ ನಮ್ಮ ಕೈ ಜೋಡಿಸಿ ನಡೆಸಬೇಕಂದ್ರೆ ನಮ್ಮದೊಂದು ಮನವಿ ಇದೆ.
ಸರ್, ಶಾಪ್ದವ್ರಿಗೆ ನೋಟಿಸ್ ಕೊಟ್ರ ಅಥವಾ ವಾರ್ನಿಂಗ್ ಕೊಟ್ರ? ದಿಢೀರಾಗಿ ಬಂದ್ ಕೇಸಿ ನೀವು ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀರಾ?
ಇಲ್ಲ, ನಾವು ನೋಟಿಸ್ ಕೊಟ್ಟಿದ್ದೀವಿ, ಎಲ್ಲರಿಗೆ ನೋಟಿಸ್ ಕೊಟ್ಟಿದ್ದೀವಿ. ಮತ್ತು ನಾವು ಅವರಿಗೆ ಪ್ರತಿಯೊಬ್ಬರಿಗೆ ಅಲ್ಲಿ ಹೋಗಿ ನಮ್ಮದು ಕಮಲ್ ಹೋಟೆಲ್ ಹಿಂದ್ಗಡೆ ಎಲ್ಲರಿಗೆ ನಾನೇ ಮುದ್ದಮ್ ಹೋಗಿ ಪ್ರತಿಯೊಬ್ಬರಿಗೆ ನಿಮ್ಮ ಲಾಸ್ ಆಗಬಾರ್ದು, ನೀವು ತಗೊಂಡ್ಬಿಡ್ರಿ, ನಿಮ್ದು ಏನು ಒಳಗಡೆ ಸಾಮಾನು ಇದೆ ಮತ್ತು ಎಲ್ಲ ನಿಮ್ದು ಏನೇನು ಭೀ ಇಂಪಾರ್ಟೆಂಟ್ ಇದೆ ತೊಗೊಂಡ್ಬಿಡ್ರಿ, ಅವ್ರಿಗೆ ಮುದ್ದಮ್ಮಾಗಿ ನಮ್ಮ ಸ್ಟಾಫು ನಾವು ನೋಟಿಸ್ ಸಮೇತ ಎಲ್ಲ ಹೇಳಿದ್ದೀವಿ. ಮತ್ತು ಇವೆಲ್ಲ ರೋಡ್ ಮ್ಯಾಗಿದ್ದೀವಿ, ನೋಟಿಸ್ ಕೊಡೋದು ಅವಶ್ಯಕತೆ ಇರಲ್ಲ. ಈಗ ಯಾರೋ ಒಂದು ಇದು ಇಟ್ಟಿರ್ತಾರೆ, ಅವ್ರಿಗೆ ನೋಟಿಸ್ ಎಲ್ಲಿ ಕೊಡ್ತೀರಿ ನೀವು? ಯಾರ ಹೆಸರು ಮೇಲೆ ನೋಟಿಸ್ ಕೊಡ್ತೀರಿ? ಅವು ಸಾಮಾನು ನಾವು ಹಾಕೋಬೇಕು. ಅನಧಿಕೃತವಾಗಿ ಎಲ್ಲ ಬೋರ್ಡ್ಗಳು ಹಿಂಗೆ ಆಟ ಹಾಕೊಂಡು ಬಿಡ್ತಾರೆ. ಅವೆಲ್ಲ ಬೋರ್ಡ್ಗಳನ್ನ ನಾವು ಎಲ್ಲಿ ನೋಡಿ ಯಾರಿಗೆ ನೋಟಿಸ್ ಕೊಡಮು? ಅದು ತಗೊಂಡು ನಾವು ಒಳಗೆ ಹಾಕೋತೀವಿ ಅಷ್ಟೇ. ಅದಕ್ಕೆ ನೋಟಿಸ್ ಅವಶ್ಯಕತೆ ಇರಲ್ಲ. ಏನು ನೋಟಿಸ್ ಅವಶ್ಯಕತೆ ಇಲ್ಲ ನೋಟಿಸ್ ಕೊಡ್ತೀವಿ, ಯಾವ್ದು ಅವಶ್ಯಕತೆ ಇಲ್ಲ ನೋಟಿಸ್ ಕೊಡಲ್ಲ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ವಲಯ ಕಚೇರಿ 2 ಜೋನಲ್ ಕಮಿಷನರ್ ಉಮೇಶ್ ಚೌಹಾಣ್ ಅಂತೇಳಿ. ನಮ್ದು ಯಾರ್ದು ದ್ವೇಷ ಇಲ್ಲ, ಯಾರ್ದು ವೈಯಕ್ತಿಕ ಏನಿಲ್ಲ, ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡ್ತಿದ್ದೀವಿ. ಅದಕ್ಕೆ ಯಾವುದೇ ಟ್ರಾಫಿಕ್ ಇಶ್ಯೂ ಸಂಬಂಧ ಇದು ತುಂಬ ಇಶ್ಯೂ ಆಗಿದೆ. ಮೇಲಿಂದ ಮೇಲೆ ದೂರುಗಳು ಬರ್ತಾ ಇದ್ದಾವೆ ನಮಗೆ. ಎಷ್ಟೋ ಜನ ಎಲ್ಲೆಲ್ಲೋ ಏನೇನೋ ಹೋಟೆಲ್ ನಡೆಸಿ ಮತ್ತು ಅದ್ರ ಜಾಗ ಇನ್ನೂ ಒಂದು ದಂಧೆ ಮಾಡೋದು ಅವೆಲ್ಲ ಆಗ್ತಾ ಇರ್ತಾವೆ. ಅದಕ್ಕೆ ಸಾರ್ವಜನಿಕರಿಗೆ ನಮ್ಮ ಒಂದು ವಲಯ ಕಚೇರಿ ಅಥವಾ ಮಹಾನಗರ ಪಾಲಿಕೆಯಿಂದ ಮನವಿ ಇದೆ, ನಿಮ್ಗೆ ಏನು ಟ್ರೇಡ್ ಲೈಸೆನ್ಸ್ ಇಶ್ಯೂ ತೊಗೊಂಡಿದ್ದೀರಿ ಅದರ ಪ್ರಕಾರ ನೀವು ಕೆಲಸ ಮಾಡಬೇಕು. ಅದಕ್ಕೆ ಬಿಟ್ಟು ಇನ್ನೊಂದು ಮಾಡೋದು ಇನ್ನೊಂದು ಮಾಡೋದು ಅದು ಸರಿ ಇಲ್ಲ. ಅದಕ್ಕೆ ಇದು ನಮ್ಮ ಮನವಿ ಇದೆ. ಅದಕ್ಕೆ ಮುಂಬರುವ ದಿನಗಳಲ್ಲಿ ಎಲ್ಲರೂ ಹುಷಾರಾಗಬೇಕು, ನಮ್ಮ ಜೊತೆ ಕೈ ಜೋಡಿಸಬೇಕು, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ.